ಕಿಚ್ಚ ಸುದೀಪ್ ನಟನೆಯ ಮಾರ್ಕ್ ಸಿನಿಮಾ ಇಂದು ಬೆಳಗಿನ ಜಾವ ತೆರೆ ಕಂಡಿತ್ತು. ಬೆಳಗ್ಗೆ 6:30ಕ್ಕೆ ತೆರೆ ಕಂಡ ಸಿನಿಮಾ ವೀಕ್ಷಣೆಗೆ ಬೆಳಗಿನ ಜಾವದ ಕೊರೆಯುವ ಚಳಿನ ಅಭಿಮಾನಿಗಳು ಲೆಕ್ಕಿಸದಂತೆ ಕಾಣಲಿಲ್ಲ. ಯಾಕಂದ್ರೆ ಆ ಚಳಿಯಲ್ಲೇ ಥಿಯೇಟರ್ ಮುಂದೆ ಜಮಾಯಿಸಿದ ನೂರಾರು ಅಭಿಮಾನಿಗಳು ನೆಚ್ಚಿನ ನಟ ಬಾದ್ಶಾ ಕಿಚ್ಚ ಸುದೀಪ್ಗೆ ಜೈಕಾರ ಹಾಕುತ್ತಾ ಚಿತ್ರಮಂದಿರದ ಒಳಗೆ ನುಗ್ಗಿದ್ದರು. ಇನ್ನು ಸಿನಿಮಾ ಶುರುವಾಗುತ್ತಿದ್ದಂತೆ ಅಭಿಮಾನಿಗಳ ಸಂಭ್ರಮ ಜೋರಾಗಿತ್ತು.
ನಿನ್ ಲೈಫಲ್ಲಿ ಯಾವತ್ತು ಮಾರ್ಕ್ ಕಣ್ಣಿಗೆ ಬೀಳ್ಬಾರ್ದು ಅಂತ ಕಂಡ ಕಂಡ ದೇವ್ರುಗಳಿಗೆ ಕೈ ಮುಕ್ಕೋ.
ಯಾವಾಗ ತಮ್ಮ ನಟನ ಡ್ಯಾನ್ಸ್ ತೆರೆ ಮೇಲೆ ಶುರುವಾಯಿತೋ ಅಭಿಮಾನಿಗಳು ತೆರೆ ಮುಂದೆ ಸಖತ್ ಸ್ಟೆಪ್ ಹಾಕಿ ಎಂಜಾಯ್ ಮಾಡಿದರು. ಮೊದಲ ದಿನದ ಮೊದಲ ಶೋ ವೀಕ್ಷಿಸಿ ಎಂಜಾಯ್ ಮಾಡಿದ ಬಾದ್ಶಾ ಅಭಿಮಾನಿಗಳು ಸಿನಿಮಾ ಬಗ್ಗೆ ನ್ಯೂಸ್ ಮುಂದೆ ಹಂಚಿಕೊಂಡಿದ್ದು ಹೀಗೆ.
ಮೂವಿ ಮಾತ್ರ super super super
Super movie, super super ಆಗಿದೆ ಮೂವಿ ಮಾತ್ರ.
super
ಸೂಪರ್ ಸೂಪರ್ ಮೂವಿ ಒಳ್ಳೆ ಸೂಪರ್ ಇದೆ, ಸೂಪರ್. ನಮ್ಮ ಬಾಸ್ ಅಂದ್ರೆ ಏನು?
ಸೈಕ್ ಸೈಕ್ ಸೈಕ್.
ಫುಲ್ ಸೈಕ್ ಪಿಕ್ಚರ್. ಎಲ್ಲರೂ ನೋಡ್ಲೇಬೇಕು ಈ ಫಿಲಮ್ ನ, ನೋಡ್ಲೇಬೇಕು. ಸೂಪರ್ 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 ಇದೆ, ಸೂಪರ್. ಯಾರು ಗೊತ್ತಾ? ಕಿಚ್ಚ ಕಿಚ್ಚ.
ಬಾಸ್ ಮೂವಿ ಯಾವತ್ತೂ ಸೂಪರ್. ಅವ್ರ ಬಗ್ಗೆ ಒಂದ್ ಸ್ವಲ್ಪನೂ ಮಾತಾಡಕ್ಕಾಗಲ್ಲ.
ದಾದಾ ಯಾರು ಗೊತ್ತಾ? ಶತದಿನೋತ್ಸವ ಆಚರಿಸ್ತೀವಿ ದಾವಣಗೆರೆಗ. ಮುಂದಿನ ದಿನದಾಗ ಇನ್ನೂ ಹೆಚ್ಚಾಗಿ ಇದೇ ತರ ನಾವು ಸಂಭ್ರಮಾಚರಣೆ ಮಾಡ್ತೀವಿ. ಸುದೀಪ್ ಅಂದ್ರೆ ದಾವಣಗೆರೆ ದತ್ತು ಮಗ, ಸುದೀಪ್ ಅಂದ್ರೆ ದಾವಣಗೆರೆ ದತ್ತು ಮಗ, ದಾವಣಗೆರೆ ಕಿಚ್ಚನ ಅಡ್ಡ. ದಾದಾ ಯಾರು ಗೊತ್ತಾ? ದಾದಾ ಯಾರು ಗೊತ್ತಾ?
ಸೂಪರ್ ಇದೆ, ಎಲ್ಲರೂ ಬಂದು ನೋಡಿ.
Super super.
ಕಿಚ್ಚ ಸುದೀಪ ಮುಂದೆ ಯಾರಿಲ್ಲ. ಸುದೀಪ್ಗೆ ಜೈ.
ನನಗೆ ಮದಕರಿ ಫಿಲಮ್ ರಿಲೀಸ್ ಆಗಿತ್ತು. ಅವಾಗ ನನಗೆ ಬುದ್ಧಿ ಬಂದಿದ್ದು. ನಾನು ಅವಾಗ 5ನೇ ಕ್ಲಾಸ್ ಇದ್ದೆ. ಅವಾಗ ನಮ್ಮ ಗುರು ಕ್ರೇಜ್ ಏನು ಅಂತ ನಾನು ನೋಡಿ ಕಿಚ್ಚ ಫ್ಯಾನ್ ಆಗಿದ್ದು. ಇಷ್ಟು ದಿನ ಆಯ್ತು. ನಾನು ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ, ದರ್ಶನ್ಗೆ ಫ್ಯಾನ್ಸ್ ಇದ್ದಾರೆ, ಓಕೆ ಒಪ್ಕೊಂತೀನಿ ಆಯ್ತಾ. ಅವನಿಗೆ ಫ್ಯಾನ್ಸ್ ಇದಾರಲ್ಲ, ಕ್ರೇಜಿ ತಕ್ಕಂಗೆ ಒಂದು ಫಿಲಮ್ ತೆಗಿಯಕ್ಕೆ ಹೇಳ್ರಿ ಫಸ್ಟ್ ಆಯ್ತಾ. ಇವತ್ತು ನಮ್ಮ ಗುರು ಮಾರ್ಕ್ ತೆಗ್ದಿದ್ದಾನೆ, ಮಾರ್ಕ್ ಆಗೇ ಉಳ್ಕೊಂಡತಿ. ಇದನ್ನ ಯಾರು ಅಳ್ಸಕ್ಕಾಗಲ್ಲ, ಸಾಧ್ಯನೇ ಇಲ್ಲ. ಇನ್ನು ಯಾವತ್ತೈತಲ್ಲ ನಮ್ಮ ಗುರು ನೆಕ್ಸ್ಟ್ ಲೆವೆಲ್.
ಥಿಯೇಟರ್ಸ್ ಎಲ್ಲ ಬಂದು ಮೂವಿ ನೋಡ್ಬೇಕಾಗಿ ವಿನಂತಿ. Mark super. ದಾದಾ ಯಾರು ಗೊತ್ತಾ? ಎಲ್ಲ ಫಿಲಮ್ ಬಂದು ನೋಡ್ರಿ, ಏನಂತ ಗೊತ್ತಾಗುತ್ತೆ ನಮ್ಮ ಬಾಸ್.
ಮಾತಾಡ್ಯಾರ.
ಪಿಕ್ಚರ್ ಮಾತ್ರ ಸೈಕ್ ತರ ಇತ್ತು. ಮೂವಿ ಮಾತ್ರ ಸೂಪರ್ ಆಗಿದೆ, ಚೆನ್ನಾಗಿದೆ.
ಹಿಡ್ಕವ ಹಿಡ್ಕ ವೈರ್ ಹಿಡ್ಕವ.
ಸೂಪರ್ ಆಗಿದೆ, ಫುಲ್ ಗಿಚ್ಚಾಗಿದೆ, ಮಾರ್ಕ್ ಮಾರ್ಕ್ ಆಗಿದೆ. ಅಣ್ಣ ಕಿಚ್ಚ ಬಾಸ್ಗೆ ಜೈ. ಮ್ಯಾಕ್ಸ್ ಹೋಯ್ತು, ಈಗ ಮಾರ್ಕ್ ಬಂತು. ಸೂಪರ್ ಹಿಟ್ ಆಗಿದೆ. ಎಲ್ಲರೂ ಬಂದು ಮೂವಿ ನೋಡಿ.
ಒಟ್ಟಾರೆ ಆರಂಭದಲ್ಲಿ ಮಾರ್ಕ್ ಸಿನಿಮಾಗಾಗಿ ಅಭಿಮಾನಿಗಳಿಂದ 100% ಮಾರ್ಕ್ ಸಿಕ್ಕಿದೆ. ಹೀಗಾಗಿ 100 ಡೇಸ್ ಓಡುತ್ತೆ ಎನ್ನುವುದು ಅಭಿಮಾನಿಗಳ ಆಶಯ. ಬನ್ನಿ, ಅವರ ಆಶಯ ಈಡೇರಲಿ ಅಂತ ನಾವು ಕೂಡ ಹಾರೈಸೋಣ.